ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಆಗಸ್ಟ್ 14, 1947ರ ದಿನ ಅದು. ಪಂಡಿತ್ ಜವಾಹರ್ಲಾಲ್ ನೆಹರು ತಮ್ಮ ಮನೆಯಲ್ಲಿ ಮಗಳು ಇಂದಿರಾ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರ್ತಿ ಪದ್ಮಜ ನಾಯ್ಡು ಅವರೊಂದಿಗೆ ಎಂದಿನಂತೆ ಮಾತುಕತೆಯಲ್ಲಿ ತೊಡಗಿದ್ದರು. ತಮ್ಮ ಮೊದಲ ಸ್ವಾತಂತ್ರ್ಯೋತ್ಸವದ ಭಾಷಣಕ್ಕಾಗಿ ಪ್ರಮುಖ ಅಂಶಗಳನ್ನು ಪಟ್ಟಿ ಮಾಡುತ್ತಿದ್ದರು. ಈ ವೇಳೆ ನೆಹರೂಜಿ ಮನೆಯ ಫೋನ್ ರಿಂಗಣಿಸುತ್ತದೆ. ಕರೆ ಸ್ವೀಕರಿಸುತ್ತಲೇ ಸುದ್ದಿಯೊಂದು ತಿಳಿಯುತ್ತದೆ. ಆ ವಿಷಯ ತಿಳಿಯುತ್ತಲೇ ನೆಹರೂಜಿ ಮುಖ ವಿಷಾದಕ್ಕೆ ಹೊರಳುತ್ತದೆ. ದೇಹ ಕಂಪಿಸಿದಂತಾಗುತ್ತದೆ. ಅವರ ಕಣ್ಣುಗಳಿಂದ ಅಶ್ರುಧಾರೆ ಸುರಿಯುತ್ತದೆ. ಸ್ನೇಹಿತರೆ, ಆಗಸ್ಟ್ 14, 1947ರ ಆ 12ರ ಮಧ್ಯರಾತ್ರಿ ಇಡೀ ಜಗತ್ತು ನೆಮ್ಮದಿಯಿಂದ ನಿದ್ದೆಗೆ ಜಾರುತ್ತಿದ್ದರೆ ಇತ್ತ ಅಖಂಡ ಭಾರತ ತೆರೆಗೆ ಸರಿಯುತ್ತಿತ್ತು. ದಶಕಗಳ ಹೋರಾಟದ ಫಲ ಎನ್ನುವಂತೆ ಭಾರತೀಯರ ಸ್ವಾತಂತ್ರ್ಯದ ಕನಸೇನು ನಿಜವಾಗುತ್ತಿತ್ತು. ದೇಶ ಹೊಸ ಅಧ್ಯಾಯಕ್ಕೆ ತೆರೆದುಕೊಳ್ಳುತ್ತಿತ್ತು. ಆದರೆ ಆ ಸಂಭ್ರಮದ ಕ್ಷಣವನ್ನ ನಮ್ಮ ರಾಜಕಾರಣಿಗಳು, ನೇತಾರರು ಅನಿಸಿಕೊಂಡವರು ದುಃಖದ ದಿನವನ್ನಾಗಿ ಮಾರ್ಪಡಿಸಿದ್ದರು. ಅಖಂಡ ಭಾರತ ಎರಡು ಹೋಳುಗಳಾಗಿ ಒಡೆದು ಹೋಗುತ್ತಿತ್ತು. ನೇತಾರರಾಗಿ ದೇಶ ಮುನ್ನಡೆಸುವ ಅಧಿಕಾರ ಪಡೆದವರಲ್ಲಿ ಖುಷಿಯಿತ್ತು. ಆದರೆ ದೇಶದ ಸಾಮಾನ್ಯ ಜನತೆಗೆ ಆದ ನೋವು ಪದಗಳಲ್ಲಿ ಹೇಳದಷ್ಟಿತ್ತು. ಒಂದೇ ಬಳ್ಳಿಯ ಎರಡು ಹೂಗಳು ಎಂದಿಗೂ ಒಂದಾಗದ ಸ್ಥಿತಿಯಲ್ಲಿ ಬೇರೆಯಾಗುತ್ತಿದ್ದವು. ಅಖಂಡ ಭಾರತವನ್ನ ಒಡೆದು ಪಾಕಿಸ್ತಾನ, ಹಿಂದೂಸ್ತಾನ ಎಂಬ ರಾಷ್ಟ್ರಗಳನ್ನ ನಿರ್ಮಿಸಿದ್ದರ ನೋವು ಎಲ್ಲರಿಗೂ ಅರ್ಥವಾಗುವಂಥದ್ದಲ್ಲ. ಅದೊಂದು ರೀತಿ ಸುಡುವ ಸಂವೇದನೆ, ಭಾವುಕತೆಯ ವೇದನೆ. ಯಾರು ಈ ವೇಳೆ ತಮ್ಮ ಮನೆ ಮಠ ಕಳೆದುಕೊಂಡು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಸ್ಥಳಾಂತರಗೊಂಡರು ಅಂಥವರಿಗೆ ಮಾತ್ರ ಈ ವಿಭಜನೆಯ ನೋವು ಎಂಥದ್ದು ಅನ್ನೋದು ತಿಳಿಯುತ್ತದೆ. ಅವರೆಲ್ಲ ತಮ್ಮ ಕುಟುಂಬವನ್ನ ಕಳೆದುಕೊಂಡಿದ್ದರು, ಸಂಬಂಧಿಕರನ್ನ ಅಗಲಿದ್ದರು, ಮನೆ ಮಠ ಹೊಲ ಗದ್ದೆ, ಕೊನೆಗೆ ತಮ್ಮ ಇಡೀ ದೇಶವನ್ನೇ ಕಳೆದುಕೊಂಡಿದ್ದರು. ಬದುಕು ಬೀದಿಗೆ ಬಿದ್ದಿತ್ತು. ಅವರ ನೋವು ಸಂಕಟಗಳನ್ನ ಕೇಳುವವರೇ ಇರಲಿಲ್ಲ. ಹೀಗೆ ವಿಭಜನೆಯ ದಾಳಕ್ಕೆ ಬಲಿಯಾದ ಕುಟುಂಬಸ್ಥರು ಇಂದಿಗೂ ಈ ಆಗಸ್ಟ್ 14ರ ಹೆಸರು ಕೇಳಿದ್ರೆ ಸಾಕು ಬೆಚ್ಚಿ ಬೀಳ್ತಾರೆ. ಅಷ್ಟಕ್ಕೂ ದೇಶವಾಸಿಗಳೆಲ್ಲ ದೊಡ್ಡ ಬೆಲೆ ತೆತ್ತ ಈ ಆಗಸ್ಟ್ 14ರ ಕರಾಳ ರಾತ್ರಿಯಲ್ಲಿ ನಿಜವಾಗಿಯೂ ನಡೆದಿದ್ದೇನು? ಈ ಐತಿಹಾಸಿಕ ಪ್ರಮಾದಕ್ಕೆ ಅಸಲಿ ಕಾರಣೀಕರ್ತರು ಯಾರು? ಬನ್ನಿ ಅದೆಲ್ಲವನ್ನ ನೋಡೋಣ ಇವತ್ತಿನ ಈ ವಿಡಿಯೋದಲ್ಲಿ. ಸ್ನೇಹಿತರೆ, ಅಖಂಡ ಭಾರತದಿಂದ ಬ್ರಿಟಿಷರು ತೊಲಗುವ ಕಾರ್ಯ 1947ರ ಆರಂಭದ ದಿನಗಳಿಂದಲೇ ಶುರುವಾಗಿತ್ತು. ದೇಶವನ್ನ ಕೊಳ್ಳೆ ಹೊಡೆದು ಬಸವಳಿದಿದ್ದ ಆಂಗ್ಲರು ಗಂಟು ಮೂಟೆ ಕಟ್ಟುವ ಸಮಯ ಬಂದಾಗಿತ್ತು. ಅಂತೆಯೇ ಭಾರತದ ಸ್ವಾತಂತ್ರ್ಯಕ್ಕೆ ಸಿದ್ಧತೆಗಳು ಆರಂಭಗೊಂಡಿದ್ದವು. ಅಂದು ಬ್ರಿಟನ್ ಪ್ರಧಾನಿಯಾಗಿದ್ದ ಕ್ಲೆಮೆಂಟ್ ಅಟ್ಲಿ ಭಾರತ ಅತ್ಯಂತ ಶಾಂತ ರೀತಿಯಿಂದ ಯಾವುದೇ ತಂಟೆ ತಕರಾರುಗಳಿಲ್ಲದೆ ಸ್ವತಂತ್ರ್ಯಗೊಳ್ಳಲಿದೆ ಅಂತ ಭಾವಿಸಿಕೊಂಡಿದ್ದರು. ಆದರೆ ಅವರ ನಿರೀಕ್ಷೆ ಹುಸಿಯಾಗಿತ್ತು. ಮಗುವನ್ನ ಚಿವುಟಿ ತೊಟ್ಟಿಲನ್ನ ತೂಗು ಎನ್ನುವ ಮನಸ್ಥಿತಿಯ ಬ್ರಿಟಿಷರು ಮೊದಲಿನಿಂದಲೂ ಒಡೆದಾಳುವ ನೀತಿಯಿಂದಲೇ ಅಖಂಡ ಭಾರತವನ್ನ ಆಳಿದ್ದರು. ಅಂತೆಯೇ ದೇಶ ಸ್ವತಂತ್ರ್ಯಗೊಳ್ಳುವ ಸಮಯದಲ್ಲೂ ಹಿಂದೂ ಮುಸ್ಲಿಂ ಎಂಬ ಧರ್ಮಾಧಾರಿತ ಬೇಗುದಿಯನ್ನ ತಂದಿಟ್ಟರು. 1947 ಜೂನ್ 3ರಂದು ಬ್ರಿಟಿಷ್ ಪ್ರಧಾನಿ ಕ್ಲೆಮೆಂಟ್ ಅಟ್ಲಿ ಆಲ್ ಇಂಡಿಯಾ ರೇಡಿಯೋದಲ್ಲಿ ದೇಶವನ್ನುದ್ದೇಶಿಸಿ ಭಾಷಣ ಮಾಡಿದ್ರು. ಸಂಸ್ಥಾನಗಳಲ್ಲಿ ಹರಿದು ಹಂಚಿ ಹೋಗಿದ್ದ ಭಾರತವನ್ನ ನಾವು ಒಂದುಗೂಡಿಸಿದ್ದೇವೆ. ಈ ಒಗ್ಗಟ್ಟು ಹೀಗೆಯೇ ಇರಬೇಕು ಅಂತ ನಾವು ಬಯಸುತ್ತೇವೆ. ಆದರೆ ನಿಮ್ಮಲ್ಲಿಯೇ ಈ ಏಕಾಭಿಪ್ರಾಯ ಕಾಣುತ್ತಿಲ್ಲ. ವಿಭಜನೆ ಬಿಟ್ಟರೆ ಬೇರೆ ದಾರಿ ಇಲ್ಲ. ಹೀಗಾಗಿ ಬ್ರಿಟಿಷ್ ಇಂಡಿಯಾ ದ್ವಿರಾಷ್ಟ್ರ ಕಲ್ಪನೆಯೊಂದಿಗೆ ಸ್ವತಂತ್ರಗೊಳ್ಳಲಿದೆ ಅಂತ ಅಟ್ಲಿ ತಮ್ಮ ಕೊನೆಯ ಭಾಷಣದಲ್ಲಿ ಫರ್ಮಾನು ಹೊರಡಿಸಿದ್ರು. ಇನ್ನು ಇತ್ತ ಅಟ್ಲಿ ಆದೇಶ ಹೊರಬೀಳುತ್ತಿದ್ದಂತೆ ಅಂದಿನ ಕಾಂಗ್ರೆಸ್ ಅಗ್ರೇಸರ ನಾಯಕ ಪಂಡಿತ ಜವಾಹರ್ಲಾಲ್ ನೆಹರು ಸಹ ಭಾಷಣ ಮಾಡಿದ್ದರು. ಬ್ರಿಟಿಷ್ ಆಡಳಿತ ಅಖಂಡ ಭಾರತದ ಕೆಲ ಭಾಗಗಳನ್ನ ಪ್ರತ್ಯೇಕಿಸುವುದರೊಂದಿಗೆ ಹಿಂದೂಸ್ತಾನಕ್ಕೆ ಸ್ವತಂತ್ರ್ಯ ಘೋಷಿಸುವ ಪ್ರಸ್ತಾವನೆ ಇಟ್ಟಿದೆ. ಈ ಪ್ರಸ್ತಾವನೆಯನ್ನ ತಾವು ಒಪ್ಪಿಕೊಂಡಿದ್ದೇವೆ ಅಂತ ಘೋಷಣೆ ಮಾಡಿದ್ರು. ಬ್ರಿಟಿಷ್ ಸರ್ಕಾರದ ಈ ಮಾತಿನಿಂದ ನಾವು ಖುಷಿಯಾಗಿಲ್ಲ, ಆದರೆ ದೇಶದ ಭವಿಷ್ಯಕ್ಕಾಗಿ ಈ ನಿರ್ಧಾರ ಅನಿವಾರ್ಯ ಅಂತ ಪಂಡಿತ ನೆಹರು ಒಂದೇ ಉಸಿರಿಗೆ ಹೇಳಿ ಮುಗಿಸಿದ್ದರು. ಗಮನಿಸಬೇಕಾದ ಅಂಶವೇನೆಂದರೆ ಮಹಾತ್ಮ ಗಾಂಧಿ ಜವಾಹರ್ಲಾಲ್ ನೆಹರು ಅವರನ್ನೇ ಪ್ರಧಾನಿಯಾಗಿ ಆಯ್ಕೆ ಮಾಡುವ ವಚನ ನೀಡಿದ್ದರೆ, ಅತ್ತ ಮುಸ್ಲಿಮರ ಮೇಲೆ ಹಿಡಿತ ಸಾಧಿಸಿದ್ದ ಮೊಹಮ್ಮದ್ ಅಲಿ ಜಿನ್ನಾ ಮುಸ್ಲಿಮರಿಗೆ ಪ್ರತ್ಯೇಕ ರಾಷ್ಟ್ರ ನೀಡುವಂತೆ ಬಹಳ ಹಿಂದಿನಿಂದ ಒತ್ತಾಯಿಸುತ್ತಲೇ ಬಂದಿದ್ದರು. ಜಿನ್ನಾ ಜಿದ್ದು ಕೊನೆಗೂ ಭಾರತೀಯರ ನಡುವೆ ದೊಡ್ಡ ಕಂದಕವನ್ನೇ ನಿರ್ಮಿಸಿ ಹೋಯಿತು. ಸಹೋದರತೆ ಮರೆಯಾಗಿ ದ್ವೇಷದ ಜ್ವಾಲೆ ಹಬ್ಬಿತು. ಇಂದಿಗೂ ಈ ಗಾಯದ ಕುರುಹು ಕಂಡುಬರುತ್ತಿದೆ. ಭಾರತದ ಸ್ವತಂತ್ರ್ಯ ಘೋಷಣೆಗೆ ಪ್ರಕ್ರಿಯೆಗಳು ಶುರುವಾದ ಹೊತ್ತಿನಲ್ಲೇ ದೇಶದಲ್ಲಿ ಹಿಂದೂ ಮುಸ್ಲಿಂ ಗಲಭೆಗಳು ಭುಗಿಲೆದ್ದವು. ಈ ದ್ವೇಷ ಜ್ವಾಲೆಗೆ ಅಖಂಡ ಭಾರತದ ಸಾಮಾನ್ಯ ಜನ ಬಲಿಯಾಗುತ್ತಿದ್ದರು. ಆಗಸ್ಟ್ 14ರ ಆ ಸಂಜೆ ಪಂಡಿತ ನೆಹರು ತಮ್ಮ ಪುತ್ರಿ ಇಂದಿರಾ ಹಾಗೂ ಸ್ವತಂತ್ರ್ಯ ಹೋರಾಟಗಾರ್ತಿ ಪದ್ಮಜ ನಾಯ್ಡು ಜೊತೆ ಸ್ವತಂತ್ರೋತ್ಸವದ ಭಾಷಣ ತಯಾರಿಯಲ್ಲಿ ತೊಡಗಿದ್ದರು. ಈ ವೇಳೆ ಮನೆಯ ಫೋನು ರಿಂಗಣಿಸಿತು. ಕರೆ ಸ್ವೀಕರಿಸಿದ ಜವಾಹರ್ಲಾಲ್ ಮುಖದಲ್ಲಿ ವಿಷಾದವಿತ್ತು. ಕಣ್ಣುಗಳಲ್ಲಿ ಅದೆಂಥದ್ದೋ ಸಂಕಟ ತುಂಬಿತ್ತು. ಲಾಹೋರ್ನಲ್ಲಿ ಅಧಿಕಾರಕ್ಕೇರಿದವರು ಇದ್ದಕ್ಕಿದ್ದಂತೆ ನಗರದ ಹಿಂದೂ ಹಾಗೂ ಸಿಖ್ ಬಾಹುಳ್ಯವುಳ್ಳ ಪ್ರದೇಶದಲ್ಲಿ ನೀರಿನ ಸಂಪರ್ಕವನ್ನ ಕಡಿದು ಹಾಕಿದ್ದರು. ಹಿಂದೂ ಸಿಖ್ ಅಲ್ಪಸಂಖ್ಯಾತರು ನೀರಿಲ್ಲದೆ ಪರಿತಪಿಸುತ್ತಿದ್ದರು. ಮತ್ತೊಂದು ಅಸಹನೀಯ ಅಮಾನುಷ ಸ್ಥಿತಿ ಅಂದರೆ ಹೀಗೆ ನೀರಿಗಾಗಿ ಹೊರಗೆ ಬಂದವರನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗ್ತಾ ಇತ್ತು. ಲಾಹೋರ್ನಲ್ಲಿ ಶುರುವಾದ ಈ ಹಿಂದೂ ಮುಸ್ಲಿಂ ದಂಗೆಗಳು ನೋಡ ನೋಡುತ್ತಿದ್ದಂತೆ ಇಡೀ ಅವಿಭಜಿತ ಭಾರತದೆಲ್ಲೆಡೆ ಹಬ್ಬಿತು. ಜನರು ಕೊಲ್ಲು ಕಚ್ಚಾಡು ಎನ್ನುವ ಸ್ಥಿತಿಗೆ ಬಂದರು. ಹಿಂದೂ ಮುಸ್ಲಿಮರ ನಡುವೆ ದೊಡ್ಡದೊಂದು ಕಂದಕವೇ ನಿರ್ಮಾಣವಾಯಿತು. ಈ ಸುದ್ದಿ ಕೇಳಿ ಫೋನ್ ಇಟ್ಟ ನೆಹರು ತಮ್ಮ ಮಗಳು ಇಂದಿರಾ ಉದ್ದೇಶಿಸಿ, ಇಂತಹ ಸ್ಥಿತಿಯಲ್ಲಿ ನಾನು ದೇಶಕ್ಕೆ ಏನು ಹೇಳಲಿ, ಸಾಂತ್ವನ ಮಾಡುವ ಶಕ್ತಿ ನನ್ನಲ್ಲಿಲ್ಲ, ದೇಶ ಸ್ವತಂತ್ರಗೊಳ್ಳುತ್ತಿರುವ ಈ ಹೊತ್ತಿನಲ್ಲಿ ಇದನ್ನೆಲ್ಲ ನೋಡಿ ನಾನು ಸಂತೋಷವಾಗಿದ್ದೇನೆ ಅಂತ ಹೇಗೆ ಹೇಳಲಿ ಅಂತ ಭಾವುಕರಾದರು. ಇಂದಿರಾ ತಮ್ಮ ತಂದೆಯನ್ನೊಮ್ಮೆ ದಿಟ್ಟಿಸಿ ನೋಡಿ, ಸದ್ಯ ಭಾಷಣದ ಕಡೆ ಮಾತ್ರ ಗಮನ ಕೊಡಿ, ದೇಶ ನಿಮ್ಮ ನುಡಿಗಳನ್ನ ಕೇಳಲು ಕಾತರವಾಗಿದೆ ಅಂತ ಸಂತೈಸಿದ್ರು. ನೆಹರು ಈ ದಂಗೆಗಳಿಂದ ತೀವ್ರವಾಗಿ ನೊಂದಿದ್ದರು. ಆದರೂ ಸಾವರಿಸಿಕೊಂಡು ಆಗಸ್ಟ್ 14ರ ಮಧ್ಯರಾತ್ರಿ ದೇಶವನ್ನುದ್ದೇಶಿಸಿ ಮಾತನಾಡಿದ್ರು. ದೇಶವನ್ನ ಕಟ್ಟುವ ವಚನ ಕೊಟ್ಟಿದ್ದೇವೆ, ಅದರಂತೆ ನವ ಭಾರತವನ್ನ ನಿರ್ಮಿಸುತ್ತೇವೆ. ಸವಾಲುಗಳು ದೊಡ್ಡದಾಗಿವೆ, ಆದರೆ ಅವುಗಳನ್ನ ನಮ್ಮ ಶಕ್ತಿಗನುಸಾರವಾಗಿ ಎಷ್ಟು ಸಾಧ್ಯವೋ ಅಷ್ಟು ಮೆಟ್ಟಿ ನಿಲ್ಲೋಣ. ಈ ಸರಿ ಹೊತ್ತಿನಲ್ಲಿ ಇಡೀ ವಿಶ್ವ ನಿದ್ದೆಗೆ ಜಾರುತ್ತಿದೆ, ಆದರೆ ಭಾರತ ಹೊಸ ಮನ್ವಂತರಕ್ಕೆ ನಾಂದಿ ಹಾಡುತ್ತಿದೆ. ನಮ್ಮ ನಾಳೆಯ ಬೆಳಗು ಸರ್ವತಂತ್ರ ಸ್ವತಂತ್ರ್ಯದೊಂದಿಗೆ ಅರಳಲಿದೆ. ನೆಹರೂಜಿ ಅವರ ಈ ಭಾಷಣ ಕೇಳಿ ದೇಶವಾಸಿಗಳಲ್ಲಿ ಹೊಸ ಉತ್ಸಾಹದ ಚಿಲುಮೆ ತುಂಬಿತು. ಜನರು ಹರ್ಷೋದ್ಗಾರದಲ್ಲಿ ತೊಡಗಿದ್ದರು. ಆದರೆ ಈ ಸಂಭ್ರಮದಲ್ಲಿ ತೊಡಗಿದ್ದವರಿಗೆ ದೇಶದ ಕೆಲ ಭಾಗಗಳಲ್ಲಿ ಇದಕ್ಕಾಗಿ ನಮ್ಮ ಸಹೋದರರು ದೊಡ್ಡ ಬೆಲೆ ತೆರುತ್ತಿದ್ದಾರೆ ಅನ್ನುವ ಸತ್ಯ ತಿಳಿದಿರಲಿಲ್ಲ. ಕೆಲ ರಾಜಕೀಯ ನಾಯಕರ ಕುತಂತ್ರ, ಬ್ರಿಟಿಷರ ಒಡೆದಾಳುವ ನೀತಿಯ ಫಲವಾಗಿ ಅಖಂಡ ಭಾರತ ವಿಭಜನೆಯಾಗಿತ್ತು. ಒಂದೇ ತಾಯಿಯ ಮಕ್ಕಳು ಪರಸ್ಪರ ವೈರಿಗಳಂತೆ ಹೊಡೆದಾಡಿಕೊಳ್ತಾ ಇದ್ರು. ಇಡೀ ಅಖಂಡ ಭಾರತ ಒಡೆದ ಮನೆಯಂತಾಗಿತ್ತು. ಆಗಸ್ಟ್ 14ರ ರಾತ್ರಿ ಕೆಲವರ ಪಾಲಿಗೆ ಸ್ವತಂತ್ರೋತ್ಸವದ ಸಂಭ್ರಮ ತಂದಿದ್ದರೆ ಕೆಲವರ ಪಾಲಿಗೆ ಕರಾಳ ರಾತ್ರಿಯಾಗಿತ್ತು. ಜನರು ತಮ್ಮ ಸಾಮಾನು ಸರಂಜಾಮು ಕಟ್ಟಿಕೊಂಡು ಇದ್ದ ಮನೆ ಮಠ ಜಮೀನು ಕಳೆದುಕೊಂಡು ನಿವಾಸ ಸ್ಥಳಗಳಿಂದ ಹೊರಬಿದ್ದಿದ್ದರು. ಹೀಗಿದ್ರೂ ಹಿಂದೂಗಳು ಪಾಕಿಸ್ತಾನದಿಂದ ಹಿಂದೂಸ್ತಾನಕ್ಕೆ ತೆರಳುವುದು, ಹಿಂದೂಸ್ತಾನದ ಮುಸ್ಲಿಮರು ಪಾಕಿಸ್ತಾನಕ್ಕೆ ತೆರಳುವುದು ಅಷ್ಟು ಸುಲಭವಾಗಿರಲಿಲ್ಲ. ರೈಲುಗಳು ಈ ಸಾಮೂಹಿಕ ವಲಸೆಗೆ ಮೂಕ ಸಾಕ್ಷಿಯಾಗಿ ನಿಂತಿದ್ದವು. ಜನರು ಎಲ್ಲೆಂದರಲ್ಲಿ ಹತ್ತಿಕೊಂಡು ಒಬ್ಬರನ್ನೊಬ್ಬರು ತಳ್ಳಿಕೊಂಡು ತಮ್ಮ ಸ್ಥಳ ತಲುಪಲು ಹರಸಾಹಸ ಪಡ್ತಾ ಇದ್ರು. ದುರ್ದೈವದ ಸಂಗತಿ ಅಂದ್ರೆ ಯಾವ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ವಿರುದ್ಧ ಕೈ ಕೈ ಹಿಡಿದುಕೊಂಡು ಒಗ್ಗಟ್ಟಾಗಿ ಹೋರಾಡಿದ್ದರು, ಅದೇ ಜನ ಅಂದು ಹಿಂದೂ ಮುಸ್ಲಿಂ ಹೆಸರಿನಲ್ಲಿ ಪರಸ್ಪರ ಹೊಡೆದಾಟಕ್ಕೆ ಇಳಿದಿದ್ರು. ಈ ಕರಾಳ ರಾತ್ರಿಯಲ್ಲಿ ಒಂದೆಡೆ ಧೋ ಅಂತ ಮಳೆ ಸುರಿಯುತ್ತಿದ್ದರೆ ಮತ್ತೊಂದೆಡೆ ವಿದ್ಯುತ್ ಇಲ್ಲದ ಗುಡಿಸಲುಗಳಲ್ಲಿ ಲಾಟಿನುಗಳು ಬೆಳಗುತ್ತಿದ್ದವು. ಆದರೆ ಅದೇ ಲಾಟಿನುಗಳ ಬೆಂಕಿಯಂತೆ ಜನರ ಮನಸ್ಸಿನಲ್ಲಿ ದ್ವೇಷದ ಕಿಡಿ ಪರಸ್ಪರ ಹೊಗೆಯಾಡ್ತಾ ಇತ್ತು. ಪ್ರೀತಿಯಿಂದ ಮಾತನಾಡಿಸಿ ಕೈ ಕುಲುಕುತ್ತಿದ್ದ ಕೈಗಳಲ್ಲಿ ಮಾರಕಾಸ್ತ್ರಗಳು ಬಂದಿದ್ದವು. ಸಿಕ್ಕ ಸಿಕ್ಕಲ್ಲಿ ಕೊಲೆಗಳು ನಡೆದು ಹೋಗುತ್ತಿದ್ದವು. 1947ರ ಆಗಸ್ಟ್ ತಿಂಗಳಿನ ಮೊದಲ ವಾರದಲ್ಲೇ ಈ ಗಲಭೆಗಳು ಶುರುವಾಗಿದ್ದವು. ಲಾಹೋರ್, ಅಮೃತ್ಸರ ಗಡಿ ಸೇರಿದಂತೆ ಬಹುತೇಕ ಕಡೆ ದ್ವೇಷದ ಜ್ವಾಲೆ ಜೋರಾಗಿಯೇ ಉರಿಯುತ್ತಿತ್ತು. ಈ ವೇಳೆ ಸಿಖ್ಖರ ಗುಂಪೊಂದು ಸುಮಾರು 60 ಮುಸ್ಲಿಮರನ್ನ ಬರ್ಬರವಾಗಿ ಹತ್ಯೆ ಮಾಡಿತು. ಇದಕ್ಕೆ ಪ್ರತೀಕಾರ ಎನ್ನುವಂತೆ ಸರಿಸುಮಾರು 70 ಸಿಖ್ಖರನ್ನ ಮುಸ್ಲಿಂ ಗುಂಪು ಬೀಭತ್ಸ್ಯವಾಗಿ ಕೊಂದು ಹಾಕಿತ್ತು. ಇಡೀ ಅಮೃತ್ಸರ್ನ ಬೀದಿ ಬೀದಿಗಳಲ್ಲಿ ರಕ್ತದ ಕೋಡಿ ಹರಿದಿತ್ತು. ಈ ವಿಭಜನೆಯ ಯುದ್ಧದಲ್ಲಿ ಜನರು ತಮ್ಮ ತಮ್ಮವರ ಪ್ರಾಣವನ್ನೇ ಬಲಿ ಪಡೆಯುತ್ತಿದ್ದರು. ಇದು ಕೇವಲ ಆರಂಭವಾಗಿತ್ತು. ಮುಂದೆ ಇದಕ್ಕಿಂತಲೂ ಭೀಕರವಾದ ಘಟನೆಗಳಿಗೆ ಭರತ ಭೂಮಿ ಸಾಕ್ಷಿಯಾಗಿತ್ತು. ವಿಭಜನೆಯ ಸಮಯದಲ್ಲಿ ದಿಲ್ಲಿಯಿಂದ ಪಾಕಿಸ್ತಾನದ ಲಾಹೋರ್ಗೆ ಹೋಗುವವರಿಗಾಗಿ ರೈಲು ಸಂಚಾರ ಆರಂಭಿಸಲಾಗಿತ್ತು. ಈ ಟ್ರೈನ್ನಲ್ಲಿ ಪಾಕಿಸ್ತಾನಕ್ಕೆ ತೆರಳುವ ಸರ್ಕಾರಿ ಅಧಿಕಾರಿಗಳು ಹೊರಟಿದ್ದರು. ಈ ರೈಲು ಪಟಿಯಾಲಾಗೆ ಬರುತ್ತಿದ್ದಂತೆ ಅದರ ಮೇಲೆ ಭೀಕರ ದಾಳಿ ನಡೆದಿತ್ತು. ಈ ಘಟನೆಯಲ್ಲಿ ಒಂದು ಮಗು ಹಾಗೂ ಓರ್ವ ಹೆಣ್ಣು ಮಗಳು ಸಾವಿಗೀಡಾಗಿದ್ದರು. ಇದು ರೈಲಿನ ಮೇಲಿನ ದಾಳಿಯ ಮೊದಲ ಘಟನೆಯಾಗಿತ್ತು. ಯಾವಾಗ ರೈಲು ಲಾಹೋರ್ ತಲುಪಿ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿತ್ತು, ಆಗ ಶುರುವಾಯಿತು ಮಾರಣ ಹೋಮ. ಪಾಕಿಸ್ತಾನಿಯರು ಪ್ರತೀಕಾರ ತೀರಿಸಿಕೊಳ್ಳಲು ನಿಂತು ಬಿಟ್ಟರು. ಪಾಕಿಸ್ತಾನದಿಂದ ಅಮೃತ್ಸರ್ಗೆ ಹೊರಟಿದ್ದ ರೈಲು ಮತಾಂಧರ ಕೈಗೆ ಸಿಲುಕಿತು. ರೈಲು ನಿಲ್ದಾಣದಲ್ಲಿ 43 ಹಿಂದೂಗಳನ್ನ ಹೊಡೆದು ಭೀಕರವಾಗಿ ಕೊಲ್ಲಲಾಯಿತು. ಇದು ಇಷ್ಟಕ್ಕೆ ನಿಲ್ಲುವ ಘಟನೆಯಾಗಿರಲಿಲ್ಲ. ಪಾಕಿಸ್ತಾನದಿಂದ ಹೊರಟಿದ್ದ ಈ ರೈಲು ಅಮೃತ್ಸರವನ್ನೇನೋ ತಲುಪಿತ್ತು. ಆದರೆ ರೈಲಿನಲ್ಲಿದ್ದವರು ಯಾರೂ ಬದುಕುಳಿದಿರಲಿಲ್ಲ. ಎಲ್ಲರನ್ನ ಅಮಾನುಷವಾಗಿ ಕೊಂದು ಹಾಕಲಾಗಿತ್ತು. ಬೋಗಿಗಳಲ್ಲೆಲ್ಲ ಶವಗಳ ರಾಶಿ ತುಂಬಿ ಹೋಗಿದ್ದವು. ಈ ಘಟನೆ ಬಳಿಕ ಸಮೂಹ ಸನ್ನಿಗೆ ಒಳಗಾದವರಂತೆ ಎರಡು ಕಡೆ ಪ್ರತೀಕಾರದ ಜ್ವಾಲೆ ಭುಗಿಲೆದ್ದಿತು. ಲಾಹೋರ್ ಹಾಗೂ ಅಮೃತ್ಸರ್ ನಡುವೆ ನಿತ್ಯ ಸಂಚರಿಸುತ್ತಿದ್ದ ರೈಲು ಸಾವಿನ ರೈಲಾಗಿ ಬದಲಾಗಿತ್ತು. ಬೋಗಿಗಳಲ್ಲಿ ಮೃತದೇಹಗಳು ಪತ್ತೆಯಾಗುವುದು ಸಹಜ ಘಟನೆ ಎನ್ನುವಂತಾಗಿತ್ತು. 1947 ಆಗಸ್ಟ್ ತಿಂಗಳಿನಲ್ಲಿ ಬ್ರಿಟಿಷರ ಕಪಿಮುಷ್ಟಿಯಿಂದ ಸ್ವತಂತ್ರಗೊಳ್ಳಲು ಅಖಂಡ ಭಾರತದ ಎರಡು ಭಾಗಗಳು ತವಕಿಸುತ್ತಿದ್ದವು. ಆದರೆ ಅದೇ ಹೊತ್ತಿನಲ್ಲೇ ಜನರು ಸುರಿಯುತ್ತಿರುವ ಮಳೆಯನ್ನ ಲೆಕ್ಕಿಸದೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಕದ್ದು ಮುಚ್ಚಿ ಪಲಾಯನ ಗೈಯುವಂತಾಗಿತ್ತು. ಜನರ ಮನಸ್ಸಿನಲ್ಲಿ ದ್ವೇಷದ ಭಾವನೆ, ವಿಭಜನೆಯ ಭಾವನೆ ಆಳವಾಗಿ ಬೇರೂರಿತ್ತು. ಆದಷ್ಟು ಬೇಗ ಧರ್ಮಾಧಾರಿತವಾಗಿ ಸೃಷ್ಟಿಯಾಗ್ತಾ ಇರುವ ತಮ್ಮ ತಮ್ಮ ಭಾಗಗಳನ್ನು ಸೇರಿಕೊಳ್ಳುವ ಧಾವಂತವಿತ್ತು. ತಾವಿದ್ದ ಸ್ಥಳದಲ್ಲೇ ಉಳಿದರೆ ತಮಗೆ ಉಳಿಗಾಲವಿಲ್ಲ ಅಂತ ಎರಡು ಕಡೆಯ ಜನ ಅಂದುಕೊಳ್ಳಲು ಶುರು ಮಾಡಿದ್ರು. ಅದರ ಪರಿಣಾಮ ಎನ್ನುವಂತೆ ಸಾಮೂಹಿಕ ವಲಸೆ ಎಗ್ಗಿಲ್ಲದೆ ಶುರುವಾಗಿತ್ತು. ಹೀಗೆ ವಾಸಸ್ಥಳ ತೊರೆಯುತ್ತಿದ್ದವರನ್ನ ಎರಡು ಕಡೆಯ ಜನ ಮನುಷ್ಯತ್ವ ಮರೆತು ಕೊಂದು ಹಾಕುತ್ತಿದ್ದರು. ಇಡೀ ದೇಶ ಹಿಂದೂ ಮುಸ್ಲಿಂ ಗಲಭೆಯಿಂದ ತತ್ತರಗೊಂಡಿತ್ತು. ಆಗಸ್ಟ್ ಮಾಹೆಯ ಈ ಕರಾಳ ರಾತ್ರಿಗಳಲ್ಲಿ ಸಾವಿರ ಸಾವಿರ ಹೆಣಗಳು ಉರುಳುತ್ತಿದ್ದವು. ಲಾಹೋರ್, ಅಮೃತ್ಸರ್, ಪಟಿಯಾಲ, ದೆಹಲಿ, ಅಂಬಾಲಾ ಹೀಗೆ ಅನೇಕ ಕಡೆ ರಕ್ತದ ಕೋಡಿಯೇ ಹರಿದಿತ್ತು. ಆಗಸ್ಟ್ 15ರ ದಿನ ಎರಡು ದೇಶಗಳಲ್ಲಿ ಸ್ವತಂತ್ರ್ಯದ ಸಂಭ್ರಮವೇನೋ ಕಾಣುತ್ತಿತ್ತು. ಆದರೆ ತಮ್ಮವರನ್ನ ಕಳೆದುಕೊಂಡವರ ಆರ್ತನಾದ ಅದಕ್ಕಿಂತಲೂ ಜಾಸ್ತಿ ಇತ್ತು. ಬ್ರಿಟಿಷರ ಒಡೆದಾಳುವ ಕೋಮು ವಿಷ ದೊಡ್ಡ ಮಟ್ಟದಲ್ಲೇ ಅಖಂಡ ಭಾರತೀಯರ ಮನಸ್ಸನ್ನ ಹಾನಿ ಮಾಡಿತ್ತು. ಯಾರು ಯಾರ ಮೇಲೂ ವಿಶ್ವಾಸವಿಡದಂತಹ ಪರಿಸ್ಥಿತಿ ನಿರ್ಮಿಸಿತ್ತು. ಈ ವಿಭಜನೆಯ ಬೆಂಕಿ ಹಲವು ತಿಂಗಳುಗಳವರೆಗೂ ಮುಂದುವರಿಯಿತು. ಲಕ್ಷಾಂತರ ಜನ ಸಾಮೂಹಿಕವಾಗಿ ಪರಸ್ಪರ ವಲಸೆಗೊಳ್ಳುವಂತಹ ಅನಿವಾರ್ಯ ಸ್ಥಿತಿ ನಿರ್ಮಿಸಿತ್ತು. ನಿಮಗೆ ಗೊತ್ತಿರಲಿ, ಸ್ವಾತಂತ್ರ್ಯದ ಸಮಯದಲ್ಲಿ ನಡೆದ ಈ ಹಿಂದೂ ಮುಸ್ಲಿಂ ಗಲಭೆಯಲ್ಲಿ ಬರೋಬ್ಬರಿ 20 ಲಕ್ಷ ಜನ ತಮ್ಮ ಪ್ರಾಣ ಕಳೆದುಕೊಂಡ್ರು. ಅಸಲಿಗೆ ಈ ಮಾರಣ ಹೋಮಕ್ಕೆ ಹಿಂದೂಗಳಾಗಲಿ, ಮುಸ್ಲಿಮರಾಗಲಿ ಅಥವಾ ಸಿಖ್ಖರಾಗಲಿ ಕಾರಣರಲ್ಲ. ಯಾಕಂದ್ರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವರೆಲ್ಲ ಒಗ್ಗಟ್ಟಾಗಿ ಭಾಗಿಯಾದವರು, ಶತಮಾನಗಳಿಂದ ಒಟ್ಟಿಗೆ ಸೌಹಾರ್ದಯುತವಾಗಿ ಇದ್ದವರು. ಇವರ ನಡುವೆ ವಿಷ ಬಿತ್ತಿದ್ದು ಬ್ರಿಟಿಷ್ ಸರ್ಕಾರ. ಜೊತೆಗೆ ಇಲ್ಲಿಯ ಕೆಲ ಜಾತಿವಾದಿ, ಧರ್ಮವಾದಿ, ಸ್ವಾರ್ಥ ನಾಯಕರು ಪರಿಸ್ಥಿತಿಯ ಲಾಭ ಪಡೆದು ಹಿಂದೂ ಮುಸ್ಲಿಮರ ಒಗ್ಗಟ್ಟನ್ನ ಮುರಿದು ಹಾಕಿದ್ರು. ಭಾರತವನ್ನ ಇಂಚಿಂಚು ಹುರಿದು ಮುಕ್ಕಿದ್ದ ಬ್ರಿಟಿಷರು ಕೊನೆಗಾಲದಲ್ಲಿ ನಮ್ಮ ಐಕ್ಯತೆಯನ್ನ ನಿರ್ನಾಮ ಮಾಡಿ ತಮ್ಮ ಹಠ ಸಾಧಿಸಿದ್ದರು. ಆದರೆ ದುರ್ದೈವದ ಸಂಗತಿ ಅಂದ್ರೆ, ಹೀಗೆ ಮನೆ ಮನಸ್ಸು ಹಾಳು ಮಾಡಿದ್ದ ಬ್ರಿಟಿಷ್ ಪಡೆಗಳನ್ನ ಸೇನಾ ಗೌರವ ವಂದನೆ ಮೂಲಕ ಅತ್ಯಂತ ರಾಜ ಮರ್ಯಾದೆಯಿಂದ ಗೌರವಯುತವಾಗಿ ಕಳಿಸಿಕೊಡಲಾಯಿತು. ಫೆಬ್ರವರಿ 28, 1948ರಲ್ಲಿ ಬ್ರಿಟಿಷ್ ಪಡೆಯ ಕೊನೆಯ ತುಕಡಿ ಭಾರತದಿಂದ ಕಾಲ್ಕಿತ್ತಿತು. ವ್ಯಾಪಾರಕ್ಕೆ ಬಂದು ಇಡೀ ದೇಶವನ್ನೇ ತಮ್ಮ ಸುಪರ್ದಿಗೆ ಪಡೆದಿದ್ದ ಆಂಗ್ಲರು ಭಾರತವನ್ನು ವಿಭಜಿಸೋದ್ರೊಂದಿಗೆ ತಮ್ಮ ಕಾರ್ಯ ಸಾಧಿಸಿದ್ದರು. ಅವರ ಬಿತ್ತಿದ್ದ ಒಡೆದಾಳುವ ಕೋಮು ಬೀಜದ ಕಿಡಿ ಇಂದಿಗೂ ಈ ಎರಡು ರಾಷ್ಟ್ರಗಳನ್ನ ಸುಡುತ್ತಲೇ ಇದೆ. ಈಗ ಹೇಳಿ, ನಮ್ಮ ನಮ್ಮ ನಡುವೆ ವಿಷ ಬೀಜ ಬಿತ್ತಿದ್ದು ಯಾರು? ಸಹೋದರರಂತಿದ್ದ ಹಿಂದೂ ಮುಸ್ಲಿಮರ ನಡುವೆ ವೈರತ್ವ ಬೆಳೆಸಿದ್ದು ಯಾರು? ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.